ಎಲ್ಲರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ದ್ವಿತೀಯ ಪಿ ಯು ಸಿ ಮೂರನೇ ಪದ್ಯವಾದಂತಹ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವೊಲ್ ಪದ್ಯದ ಸಂಪೂರ್ಣ ಸಾರಾಂಶವನ್ನು ಹೇಳಲಿದ್ದೇನೆ. ಇದು ನಿಮಗೆ ಪರೀಕ್ಷೆಯ ಕೊನೆಯ ಹಂತದ ತಯಾರಿಗೆ ಸಹಕಾರಿಯಾಗಬಹುದು. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವೊಲ್ ಪದ್ಯವನ್ನು ಬರೆದಂಥವನು ಕುಮಾರವ್ಯಾಸ ಕವಿ. ನಡುಗನ್ನಡದ ಅತ್ಯಂತ ಪ್ರಖ್ಯಾತ ಕವಿ ಅಂತಲೇ ಹೇಳ್ಬೋದು. ಯುಗ ಪ್ರವರ್ತಕ ಕವಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಕವಿ ಕುಮಾರವ್ಯಾಸ. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು ಅಂತ. ಮಹಾಭಾರತದ ಕೃತಿಯನ್ನ ಅಥವಾ ಮಹಾಭಾರತ ಕಥೆಯನ್ನ ನಮ್ಮ ಕಣ್ಣು ಮುಂದೆ ಇವಾಗ ನಡೀತಾ ಇದೆಯೇನೋ ಅನ್ನುವಷ್ಟು ಮನೋಜ್ಞವಾಗಿ ಚಿತ್ರಿಸಿರುವಂಥದ್ದು ಕುಮಾರವ್ಯಾಸ. ಭಾಮಿನಿ ಷಟ್ಪದಿನಲ್ಲಿ ಈ ಕೃತಿಯನ್ನ ಅವರು ರಚನೆ ಮಾಡಿದ್ದಾರೆ. ವನವಾಸವನ್ನ ಮುಗಿಸಿದಂತಹ ಪಾಂಡವರು ವಿರಾಟರಾಯನ ಆಸ್ಥಾನದಲ್ಲಿ ಅಜ್ಞಾತವಾಸವನ್ನ ಕಳೀತಾ ಇರ್ತಾರೆ. ಒಬ್ರೊಬ್ರು ಒಂದೊಂದು ವೇಷಧಾರಿಗ ವೇಷದ ವೇಷವನ್ನ ಧರಿಸ್ಕೊಂಡು ಬೇರೆ ಬೇರೆ ವೇಷದಲ್ಲಿ ಬೇರೆ ಬೇರೆ ಕಾಯಕವನ್ನ ಮಾಡ್ತಾ ಒಬ್ರಿಗೊಬ್ರು ಪರಿಚಯ ಇಲ್ಲದೆ ಇರೋರ್ ಥರ ಬದುಕ್ತಾ ಇರ್ತಾರೆ. ಅವ್ರು ಯಾರು ಅಂತ ಹೇಳಿ ಯಾರಿಗೂ ಗೊತ್ತಿರಲ್ಲ, ಅವರ ಆರು ಜನಕ್ಕೆ ಬಿಟ್ಟರೆ. ಸೊ ದ್ರೌಪದಿ ಕೂಡ ಸೈರಂಧ್ರಿಯ ವೇಷದಲ್ಲಿ ಸುದೇಷ್ಣೆಗೆ, ಅಂದರೆ ವಿರಾಟರಾಯನ ಪತ್ನಿ ಸುದೇಷ್ಣೆಗೆ ಸೇವಕಿಯಾಗಿ ಆಕೆ ಕೆಲಸವನ್ನ ಮಾಡಿಕೊಂಡು ಅಲ್ಲಿರ್ತಾಳೆ. ಒಮ್ಮೆ ಈ ಸುದೇಷ್ಣೆಯ ತಮ್ಮನಾದಂತಹ ಕೀಚಕ ದ್ರೌಪದಿಯನ್ನ ನೋಡಿ ಮೋಹಗೊಳ್ತಾನೆ. ಅವಳನ್ನ ಪಡಿಬೇಕು ಅಂತ ಹೇಳಿ ಸತತ ಪ್ರಯತ್ನವನ್ನ ಮಾಡ್ತಾನೆ. ಅವಳು ಸಿಗೋದಿಲ್ಲ. ಕಡೆಗೆ ಓಲಗ ಶಾಲೆನಲ್ಲಿ ಒಮ್ಮೆ ಆಕೆಯನ್ನ ಹಿಡಿಬೇಕು ಅಂತ ಹೇಳಿ ಹೋಗಿ ಅವಳು ಯಾವಾಗ ಸಿಗೋದಿಲ್ವೋ, ತಪ್ಪಿಸ್ಕೊಂಡು ಹೋಗ್ತಾಳೋ ಆವಾಗ ಕೋಪದಿಂದ ಸಿಟ್ಟಿನಿಂದ ಕಾಲಿನಿಂದ ಒದ್ದು ಅಪಮಾನವನ್ನ ಮಾಡ್ತಾನೆ. ಆ ಅಪಮಾನ ಆದಾಗಿನಿಂದ ನಿಮಗೆ ಇಟ್ಟಿರುವಂತಹ ಈ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವೊಲ್ ಕತೆ ಆರಂಭ ಆಗುತ್ತೆ. ಒಬ್ರಲ್ಲ ಇಬ್ಬರಲ್ಲ, ದ್ರೌಪದಿಗೆ ಐದು ಜನ ಗಂಡಂದಿರಿದ್ದಾರೆ. ಅವರು ಯಾರು? ಮೂರು ಲೋಕದಲ್ಲೂ ವೀರರಾದಂತಹ ಪಾಂಡವರು ಐದು ಜನನೂ ಕೂಡ ದ್ರೌಪದಿಯ ಗಂಡಂದಿರು. ಆದ್ರೂ ಅವಳಿಗೆ ಪದೇ ಪದೇ ಅಪಮಾನಗಳು ಆಗ್ತಾನೆ ಇರುತ್ತೆ. ಯಾವಾಗ ಕೀಚಕ ಕಾಲಿನಿಂದ ಒದ್ದು ಅಪಮಾನ ಮಾಡ್ತಾನೋ ಆಕೆ ತನ್ನ ಕೊಠಡಿಗೆ ಬಂದು ಯೋಚನೆ ಮಾಡ್ತಾ ಇದ್ದಾಳೆ, ತನಗೆ ಆಗಿರುವಂತಹ ಅಪಮಾನವನ್ನ ಯಾರತ್ರ ಹೋಗಿ ಹೇಳ್ಕೊಳ್ಳಿ ಅಂತ. ತನ್ನ ಸಂಕಟವನ್ನ ದ್ರೌಪದಿ ಹೇಳಿ ಹೇಳ್ಕೊಳ್ಳುವಂತಹ ಸ್ವಗತದ ನುಡಿಗಳಾವುವು ಅಂತ ಹೇಳಿ ನಿಮಗೆ ನಾಲ್ಕು ಅಂಕಕ್ಕೆ ಪ್ರಶ್ನೆ ಬರ್ತದೆ. ಅದಕ್ಕೆ ಮೊದಲ ಮೂರು ಪದ್ಯಗಳನ್ನ ವಿವರಿಸಿ ನಾವು ಬರೀಬೇಕಾಗ್ತದೆ.
ಆಕೆ ತನ್ನ ಕೊಠಡಿನಲ್ಲಿ ನಿಂತು ಯೋಚನೆ ಮಾಡ್ತಾ ಇದ್ದಾಳೆ, ನನ್ನ ಈ ಸಂಕಟವನ್ನ ಅಥವಾ ಈ ಕೀಚಕ ನಾಯಿ ಒದ್ದು ನನಗೆ ಅಪಮಾನ ಮಾಡಿದ್ದಾನಲ್ಲ, ಈ ಅಪಮಾನವನ್ನ ಯಾರತ್ರ ಹೋಗಿ ನಾನು ಹೇಳಲಿ ಅಂತ. ಇರೋ ಐದು ಜನ ಗಂಡಂದಿರಲ್ಲಿ ಯಾರತ್ರ ಹೋಗಿ ಹೇಳಲಿ, ಯಾರಿಗೆ ಕೂಗಿ ಕೂಗಿ ಹೇಳಿ ನನ್ನ ಸ್ತ್ರೀತ್ವಕ್ಕೆ, ನನ್ನ ಹೆಣ್ಣುತನಕ್ಕೆ ಅಪಮಾನ ಆಗಿದೆ, ಕೀಚಕ ಕಾಲಿನಿಂದ ಒದ್ದು ನನಗೆ ಅಪಮಾನ ಮಾಡಿದ್ದಾನೆ ಅಂತ ಹೇಳಿ ಯಾರತ್ರ ಹೋಗಿ ನಾನು ಕೂಗಿ ಹೇಳಿ, ಯಾರನ್ನ ಬೇಡ್ಕೊಳ್ಳಿ, ಅಯ್ಯೋ ಯಾರತ್ರ ಹೋಗಿ ನನ್ನನ್ನು ಕೀಚಕನಿಂದ ಕಾಪಾಡಿ ಅಂತ ಹೇಳಿ ಬೇಡ್ಕೊಳ್ಳಿ ಅಂತ ಹೇಳಿ ಆಕೆ ನನ್ನಂತಹ ಪಾಪಿ, ಘೋರ ಪಾಪವನ್ನ ಮಾಡಿದಂತಹ ಹೆಣ್ಮಗಳು ಇಷ್ಟೊಂದು ನೋವನ್ನ, ಇಷ್ಟೊಂದು ಅಪಮಾನವನ್ನ, ದುಃಖವನ್ನ ಅನುಭವಿಸಿದಂಥವರು ಈ ಜಗತ್ತಿನಲ್ಲಿ ಮುಂಚೆ ಯಾರಾದರೂ ಇದ್ದಾರಾ ಅಂತ ಹೇಳಿ ಹೊಟ್ಟೆಯನ್ನ ಬಡಿದುಕೊಂಡು ಆಕೆ ಸಂಕಟ ಪಡ್ತಾಳೆ, ದುಃಖ ಪಡ್ತಾಳೆ. ಐದು ಜನ ಗಂಡಂದಿರಿದ್ದಾರೆ, ಯಾರತ್ರ ಹೋಗಿ ಹೇಳೋದು ನನಗೆ ಅಪಮಾನ ಆಗಿದೆ ಅಂತ ಹೇಳಿ? ಮೊದಲನೇ ಗಂಡ ಇದ್ದಾನಲ್ಲ ಧರ್ಮರಾಯ, ಆ ಧರ್ಮರಾಯನ ಹತ್ರ ಹೋಗಿ ಹೇಳೋಣ ಅಂತಂದ್ರೆ ಆತನಿಗೆ ಧರ್ಮ ಕ್ಷಮೆಯ ಗರ ಬಡ್ದಿದೆ, ನನಗೆ ಕೀಚಕ ನಾಯಿ ಕಾಲಿನಿಂದ ಒದ್ದು ಅಪಮಾನ ಮಾಡಿದ್ದಾನೆ ಅಂತ ಹೇಳಿ ಧರ್ಮರಾಯನಿಗೆ ದ್ರೌಪದಿ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ ದ್ರೌಪದಿ, ಕ್ಷಮಿಸ್ಬಿಡು, ಸಹಿಸ್ಕೊಂಡ್ಬಿಡು, ಅಜ್ಞಾತವಾಸ ಮುಗಿಯೋವರೆಗೂ ಅಂತಾನೆ ಹೇಳೋದು ಧರ್ಮರಾಯ. ಹಾಗಾಗಿ ಅವನಿಗೆ ಧರ್ಮ ಕ್ಷಮೆಯ ಗರ ಬಡ್ದಿದೆ ಧರ್ಮರಾಯನಿಗೆ ಅಂತಾಳಾಕೆ. ಇನ್ನ ಅರ್ಜುನ ಇದ್ದಾನಲ್ಲ, ಅವನಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ಅಣ್ಣನ ಆಜ್ಞೆಯಲ್ಲಿ ಆತ ಭ್ರಮಿತನಾಗಿದ್ದಾನೆ. ಅಣ್ಣ ಹಾಕಿದಂತಹ ಗೆರೆಯನ್ನ ಆತ ಯಾವುದೇ ಕಾರಣಕ್ಕೂ ದಾಟೋದಿಲ್ಲ ಪಾರ್ಥ ಅವನು. ಇನ್ನ ಉಳಿದವರು ನಕುಲ ಮತ್ತು ಸಹದೇವ, ಅವರಿಬ್ರು ರಮಣರು, ಗಂಡಂದಿರೋದು. ಆದರೆ ಕೀಚಕ ನಾಯಿಯನ್ನ ಕೊಲ್ಲುವಷ್ಟು ಸಮರ್ಥರಲ್ಲ, ನಿಸ್ಸಂದೇಹವಾಗಿ ಕೀಚಕನನ್ನ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ನಕುಲ ಮತ್ತು ಸಹದೇವನಿಗೆ ಅಂತ ಹೇಳಿ ದ್ರೌಪದಿ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ. ಇನ್ನ ಉಳಿದವನು ಯಾರು? ಭೀಮ. ಆ ಭೀಮ ಇದ್ದಾನಲ್ಲ, ಮಿಡುಕುಳ್ಳ ಗಂಡ ಅಂತಾಳೆ. ಅಂದ್ರೆ ತನ್ನ ಕಷ್ಟಗಳಿಗೆ, ನನ್ನ ಕಷ್ಟ ಕಾರ್ಪಣ್ಯಗಳಿಗೆ ಮಿಡಿಯುವಂತಹ ಒಂದೇ ಒಂದು ಜೀವ ಅಂತಂದ್ರೆ ಅದು ಭೀಮ ಮಾತ್ರ. ನನ್ನ ಮಾನ ರಕ್ಷಣೆಗಾಗಿ ಅಥವಾ ನನ್ನ ಕಷ್ಟ ಕಾರ್ಪಣ್ಯಗಳಿಗೆ ನಿಲ್ಲದೆ ನನ್ನನ್ನು ಅಂಗೈಸ್ತಾನೆ. ಅವನತ್ರ ಹೋಗಿ ಈ ಕೀಚಕ ನನಗೆ ಮಾಡ್ತಾ ಇರುವಂತಹ ಅಪಮಾನವನ್ನ, ಅವನು ಕೊಡ್ತಾ ಇರುವಂತಹ ಉಪಟಳವನ್ನ ಹೇಳ್ತೇನೆ. ಒಂದು ವೇಳೆ ಅವನಲ್ಲೂ ಹುರುಳಿಲ್ಲ ಅಂತಂದ್ರೆ, ಅವನೂ ಕೂಡ ನನಗೆ ಸಹಾಯವನ್ನ ಮಾಡಲಿಲ್ಲ ಅಂತಂದ್ರೆ ನಾನು ಘೋರತರ ವಿಷವನ್ನ ಕುಡಿದು ಸಾಯ್ತೀನಿ ಅಂತ ಹೇಳಿ ಮನಸ್ಸಲ್ಲೇ ನಿಶ್ಚಯವನ್ನ ಮಾಡಿಕೊಂಡು ಭೀಮನತ್ರ ಹೋಗ್ತಾಳೆ. ಭೀಮನಿಗೆ ತನಗಾಗಿರುವಂತಹ ಸಂಕಟವನ್ನ ಹೇಳ್ಕೊಳ್ಳಿಕ್ಕೆ ಅಂತ ಹೇಳಿ. ಭೀಮ ಬಾಣಸಿಗನಾಗಿರ್ತಾನೆ ವಿರಾಟರಾಯನ ಆಸ್ಥಾನದಲ್ಲಿ. ಆತ ಮಲಗಿರ್ತಾನೆ. ಅಲ್ಲಿ ಹೋದ್ಲು, ಹೋದ್ಮೇಲೂ ಆಕೆಗೆ ಆತಂಕ, ಭಯ ಏನು ಮಾಡಲಿ, ಎಬ್ಬಿಸ್ಲಾ? ಎದೇಳ್ಸಿದ್ರೆ ಒಂದೇ ಸಲ ಭುಗಿಲ್ ಅಂತ ಹೇಳಿ ಜೋರಾಗಿ ಕೂಗಾಡ್ಕೊಂಡು ಎಲ್ಲಿ ಎದ್ಬಿಡ್ತಾನೋ ಏನೋ. ಅಥವಾ ನಿಧಾನವಾಗಿ ಎದ್ದು ಯಾಕೆ ಇಷ್ಟೊತ್ತಲ್ಲಿ ಬಂದಿದೀಯಾ, ಏನಾಯಿತು, ಯಾಕೆ ಬೇಜಾರು ಅಂತ ಹೇಳಿ ಕೇಳ್ತಾನೋ ಏನೋ, ಏನು ಮಾಡ್ತಾನೋ ಗೊತ್ತಿಲ್ಲ. ನಾ ಬಂದಿರುವಂತಹ ಸಮಯ ಇದೆಯಲ್ಲ, ಜನರು ಬೇರೆ ಏನು ಬೇಕಾದರೂ ಅನ್ಕೋಬೋದು. ಒಬ್ಬ ಹೆಣ್ಣು ಮಗಳು ಅಷ್ಟೊತ್ತಿನ ರಾತ್ರಿನಲ್ಲಿ ಒಬ್ಬ ಗಂಡಸನ್ನ ಹುಡ್ಕೊಂಡ್ ಬಂದಿದ್ದಾಳೆ ಅಂತಂದರೆ ಏನು ಬೇಕಾದರೂ ಮಾತಾಡ್ಬೋದು. ಜನರ ಮನಸ್ಸಿಗೆ ನಾನು ಬಂದಿರುವಂಥದ್ದು ಸರಿಯಾದ ಸಮಯ ಅಲ್ಲ ಅನ್ನೋದು ದ್ರೌಪದಿಗೆ ತುಂಬ ಚೆನ್ನಾಗಿ ಗೊತ್ತು. ಆದ್ರೂ ಏನಾದರೂ ಆಗಲಿ ಎಬ್ಸಿನೇ ನೋಡ್ತೀನಿ ಅಂತ ಹೇಳಿ ನಿಧಾನವಾಗಿ ಆತ ಒದ್ಕೊಂಡಿದ್ದಂತಹ ಮುಸುಕನ್ನ ಸಡಿಲಿಸಿ ಆತನ ಗಲ್ಲವನ್ನ ಹಿಡಿದು ಅಲುಗಾಡಿಸಿ, ಅವನ ಕೆನ್ನೆಯನ್ನ ಹಿಡಿದು ಅಲುಗಾಡಿಸಿದಾಗ ಅಪ್ರತಿಮ ವೀರನಾದಂತಹ ಭೀಮ ಎದ್ದೇಳ್ತಾನೆ. ಭೀಮ ಎದ್ದ, ದ್ರೌಪದಿಯ ಮುಖವನ್ನ ನೋಡ್ದ. ನೋಡಿದ ತಕ್ಷಣ ಕೇಳ್ತಾಳೆ, ಆಕೆಯ ನಿರೀಕ್ಷೆ ಸುಳ್ಳಾಗ್ಲಿಲ್ಲ. ನಿಧಾನವಾಗಿ ಕೇಳ್ದ ಆಕೆಯನ್ನ. ಏನಂತ ಕೇಳ್ತಾನೆ? ವಲ್ಲಭೆಯೇ, ಯಾಕಿಷ್ಟೊತ್ತಲ್ಲಿ ಬಂದಿದೀಯಾ? ನಿನ್ನ ಮುಖದಲ್ಲಿ ತಲ ತಳಮಳನೆ ಕಾಣಿಸ್ತಾ ಇದೆ, ಭಯಗೊಂಡಿದ್ದೀಯಾ, ಆತಂಕದಲ್ಲಿದ್ದೀಯಾ, ಗೊಂದಲದಲ್ಲಿದ್ದೀಯಾ, ಏನಾಯ್ತು? ತಳುವಿಲ್ಲದುಸಿರು. ತಳುವಿಲ್ಲದೆ ಅಂತಂದ್ರೆ ತಡ ಮಾಡ್ದೇನೆ ಹೇಳು ಹೆಂಡ್ತಿ ಅಂತಾನೆ. ಯಾಕಂದ್ರೆ ಬಂದಿರುವಂತಹ ಸಮಯ ಸರಿ ಇಲ್ಲ. ಸೊ ನೀನು ಯಾಕೆ ಬಂದಿದೀಯಾ, ಯಾಕೆ ಇಷ್ಟೊಂದೆಲ್ಲ ಗಾಬರಿನಲ್ಲಿದೆಯಾ, ಇಷ್ಟೊಂದು ಸಂಕಟ ಪಡ್ತಾ ಇದೀಯಾ, ಬೇಗ ಹೇಳು ಅಂತ ಹೇಳಿ ಭೀಮ ದ್ರೌಪದಿಯನ್ನ ಕೇಳ್ದ. ಭೀಮ ಕೇಳಿದ ಮೇಲೆ ದ್ರೌಪದಿನೂ ಹೇಳಲಿಕ್ಕೆ ಅಂತಾನೆ ಬಂದಿದ್ದು. ಆಕೆ ಹೇಳ್ತಾಳೆ, ನಿನ್ನೆಯ ದಿನ ಆ ಕೀಚಕ ನಾಯಿ ನಿನ್ನೆಯ ದಿನ ಆ ಕೀಚಕ ನಾಯಿ ಕಾಲಿನಿಂದ ಒದ್ದು ನನಗೆ ಅಪಮಾನವನ್ನ ಮಾಡಿದ್ದಾನೆ. ನಿನ್ನಂತಹ ಜೊತೆಗಾರರಿರಲು, ನಿನ್ನಂತಹ ಗಂಡಂದಿರಿರಲು ಯಾರೋ ಒಬ್ಬ ನನಗೆ ಕಾಲಿನಿಂದ ಒದ್ದು ಅಪಮಾನ ಮಾಡ್ತಾನೆ ಅಂತಂದ್ರೆ ಇದು ಉಚಿತನಾ, ಸರಿನಾ? ನನ್ನನ್ನು ಅವನು ಬೆನ್ಬಿಡೋದಿಲ್ಲ. ಆಕೆ ಅಷ್ಟು ಹೇಳಿದ್ರೆ ಸಾಕಾಗಿತ್ತೇನೋ. ಆಕೆ ಮುಂದುವರೆದು ಹೇಳ್ತಾಳೆ, ನನ್ನನ್ನು ಆ ಕೀಚಕ ಬೆನ್ನು ಬಿಡೋದಿಲ್ಲ, ಅವನೇನಾದರೂ ಇನ್ನೊಂದು ಸಲ ನನ್ನ ಬೆನ್ನತ್ತಿ ಬಂದ ಅಂತಂದ್ರೆ ನಾನಂತೂ ಬದುಕೋಳಲ್ಲ, ನಾನು ಸತ್ತು ಹೋಗ್ಬಿಡ್ತೀನಿ ಭೀಮಾ, ಒಂದು ವೇಳೆ ನಾನು ಸತ್ರೆ ಆ ಪಾಪ ನಿನ್ನನ್ನು ಸುಮ್ಮನೆ ಬಿಡಲ್ಲ ನೋಡು ಅಂತ ಹೇಳಿ ಮಾತಾಡ್ಬಿಡ್ತಾಳೆ. ಭೀಮನನ್ನ ಕೆರಳಿಸ್ಬೇಕು ಅಂತ ಹೇಳಿ. ಆಮೇಲೆ ಮುಂದುವರೆದು ಹೇಳ್ತಾಳೆ ಭೀಮನನ್ನ ಮನವೊಲಿಸ್ಲಿಕ್ಕೆ ಅಂತ ಹೇಳಿ, ರಮಣ ಕೇಳು, ಗಂಡ ಕೇಳು, ನನ್ನನ್ನ ಇತರ ಗಂಡಂದಿರಿದ್ದಾರಲ್ಲ ಅವರು ರಮಿಸ್ತಾರೆ, ಪ್ರೀತಿಯಿಂದ ನೋಡ್ಕೊಳ್ತಾರೆ, ಇಲ್ಲ ಅಂತಲ್ಲ. ಆದರೆ ನನಗೇನಾದರೂ ಸಂಕಟ ಬಂದಾಗ, ನನಗೇನಾದರೂ ಅಪಮಾನ ಬಂದಾಗ ಅವ್ರು ಯಾರೂ ನನ್ನ ಸಹಾಯಕ್ಕೆ ಬರೋದಿಲ್ಲ.
ನೀನೊಬ್ಬನೇ ನನ್ನನ್ನು ಮಮತೆಯಿಂದ ನೋಡೋದು, ಕರುಣೆಯಿಂದ ನೋಡೋದು. ಹಾಗಾಗಿ ಈ ಸಲನೂ ನೀನು ನನ್ನನ್ನು ಮಮತೆಯಿಂದ ನೋಡು. ನಿನ್ನ ಚಿತ್ತದ ಸಮತೆ ಏನಿದೆಯಲ್ಲ, ನಿನ್ನ ಮನಸ್ಸನ್ನು ಸಮಸ್ಥಿತಿನಲ್ಲಿ ಇಟ್ಕೊಂಡಿದೆಯಲ್ಲ, ಅದನ್ನು ಇವತ್ತಿಗೆ ಬಿಟ್ಟು ಆ ಕ್ರೂರಿ ಕೀಚಕನನ್ನು ಯಮನತ್ರ ಕಳಿಸು, ಕಳಿಸಿ ನನ್ನ ಮೇಲೆ ಕರುಣೆಯನ್ನು ತೋರು ಭೀಮ ಅಂತ ಹೇಳಿ ಆಕೆ ಬೇಡಿಕೊಳ್ತಾಳೆ, ಕೇಳ್ಕೊಳ್ತಾಳೆ, ಹಲುಬ್ತಾಳೆ, ದುಃಖ ಪಡ್ತಾಳೆ ಆಕೆ. ಆದರೆ ಏನು ಮಾಡಬೇಕು ಭೀಮಾ? ಕೋಪ ಬಂತು ಅವನಿಗೆ. ಉಳಿದವರು ರಮಿಸ್ತಾರೆ, ಆದರೆ ನೀನು ನನ್ನ ತೊಂದರೆ ಆದಾಗ ಸಹಾಯ ಮಾಡು ಅಂತ ಹೇಳಿ ಬಂದದಳಲ್ಲ ಅಂತ ಹೇಳಿ ಆಕೆಗೆ ಆತನಿಗೆ ತುಂಬ ನೋವಾಗುತ್ತೆ. ಅದಕ್ಕೆ ಆತ ಹೇಳ್ತಾನೆ, ಕಲಹ ಕಾದೊಡೆ ನಾವು, ಯುದ್ಧ ಮಾಡಲಿಕ್ಕಾದರೆ ಮಾತ್ರ ನಾನು ಬೇಕು ನಿನಗೆ, ಆದರೆ ರಮಿಸೋರು ಉಳಿದಂತಹ ಗಂಡಂದಿರ. ಇದು ಹೆಂಗಾಯ್ತು ಗೊತ್ತಾ? ಕೆಲವೊಂದಷ್ಟು ಜನ ಗಳಿಸಿದ್ರೆ ಕೆಲವರು ಉಂಡು ಜಾರ್ತಾರೆ ಅಂತ ಹೇಳಿ ಹೇಳ್ತಾರಲ್ಲ, ಆ ಗಾದೆ ಮಾತಿನ ಥರ ಆಯಿತು. ನೀನು ಹೇಳ್ತಿದೀಯಲ್ಲ ನಾನು ಸತ್ತೋಗ್ಬಿಡ್ತೀನಿ, ಆ ಪಾಪ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ, ಅಂತಹ ಕೆಟ್ಟ ಮಾತುಗಳಿಗೆ ನಾನೇನು ಅಳುಕಿ ನಡೆಯುವವನಲ್ಲ, ನಾನು ಅಂಜೋದಿಲ್ಲ ದ್ರೌಪದಿ. ನೀನು ನಿನ್ನ ನಮ್ಮ ಮನಸ್ಸನ್ನು ಕೂಡ ಅರ್ಥ ಮಾಡ್ಕೋ, ನಾನು ಕೂಡ ಧರ್ಮಜನ ಹೊರೆಗೆ ಭೀತನಾಗಿದ್ದೇನೆ, ಅಣ್ಣನ ಆಜ್ಞೆಯಲ್ಲಿ ನಾನು ಕೂಡ ಬಂಧಿತನಾಗಿದ್ದೇನೆ, ಹಾಗಾಗಿ ನಿನಗೆ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಭೀಮ ದ್ರೌಪದಿಗೆ ಹೇಳ್ಬಿಟ್ಟ. ಏನ್ ಮಾಡಬೇಕು ಇವಾಗ ದ್ರೌಪದಿ? ಆಕೆ ಸುಮ್ಮನೆ ಹೋಗೋಳಲ್ಲ, ಕೀಚಕನನ್ನ ಕ್ಷಮಿಸುವಂತಹ ಯಾವ ಉದ್ದೇಶನೂ ಆಕೆಗೆ ಇಲ್ಲ. ಅವಳ ಸ್ತ್ರೀತ್ವಕ್ಕೆ ಅಪಮಾನ ಆಗಿದೆ, ಕಾಲಿನಿಂದ ಒದ್ದು ಅವಳಿಗೆ ಅಪಮಾನವನ್ನ ಕೀಚಕ ಮಾಡಿದ್ದಾನೆ. ಹೇಳ್ತಾಳೆ ಅತ್ಯಂತ ದುಃಖದಲ್ಲಿ ಭೀಮನಿಗೆ ಹೇಳ್ತಾಳೆ, ಹೆಂಡತಿಯ ಹರಿಬಕ್ಕಾಗಿ, ಹೆಂಡತಿಯ ಹರಿಬ ಅಂತಂದ್ರೆ ಕರ್ತವ್ಯ ರಕ್ಷಣೆ, ಮಾನ ರಕ್ಷಣೆ ಅಂತ ಹೇಳಿ ಅರ್ಥ. ಹೆಂಡತಿಯ ಕರ್ತವ್ಯಕ್ಕಾಗಿ ಅಥವಾ ಹೆಂಡತಿಯ ಮಾನ ರಕ್ಷಣೆಗಾಗಿ ಒಬ್ಬನೇ ಒಬ್ಬ ಗಂಡ, ಐದು ಜನ ಗಂಡಂದಿರು ಬೇಕಾಗಿಲ್ಲ, ಒಬ್ಬನೇ ಒಬ್ಬ ಗಂಡ ಶತ್ರುವನ್ನ, ವೈರಿಯನ್ನ ಕಂಡ ಕಂಡವಾಗಿ ಕತ್ತರಿಸಿ ಹಾಕ್ತಾನೆ. ಆಗಿಲ್ಲ ಅಂತಂದ್ರೆ ತಾನೇ ಸತ್ತು ಹೋಗ್ತಾನೆ ಅಥವಾ ತಾನೇ ಪ್ರಾಣವನ್ನ ಬಿಟ್ಬಿಡ್ತಾನೆ. ಅಂಥದ್ರಲ್ಲಿ ಒಬ್ರಲ್ಲ ಇಬ್ರಲ್ಲ, ನನಗೆ ಐದು ಜನ ಗಂಡಂದಿರಿದ್ದೀರಾ. ಎಂತಹ ಗಂಡಂದಿರು, ಮೂರು ಲೋಕವನ್ನ ಬೇಕಾದ್ರೆ ಆಳುವಂತಹ ವೀರ ಗಂಡಂದಿರಿದ್ದೀರಾ. ನಾನೊಬ್ಬಳನ್ನ ನಿಮ್ಮ ಕೈಲಿ ನೋಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ನನ್ನೊಬ್ಬಳ ಮಾನರಕ್ಷಣೆಯನ್ನ ನಿಮ್ಮ ಕೈಲಿ ಮಾಡ್ಲಿಕ್ಕಾಗ್ತಾ ಇಲ್ಲ, ನೀವೇನ್ ಗಂಡಂದಿರೋ ಇಲ್ಲ ಬಂಡಂದಿರೋ ಅಂತ ಹೇಳಿ ಆಕೆ ಭೀಮನಿಗೆ ಹೇಳ್ತಾಳೆ.
ಭೀಮ ಏನ್ ಆಕ್ರೋಶದಲ್ಲಿ ಆವೇಶದಲ್ಲಿ ಮಾತಾಡ್ತಿದ್ದ ಅಲ್ಲ, ಸ್ವಲ್ಪ ತಣ್ಣಗಾದ. ಅದು ಗೊತ್ತಿರುವಂತಹ ವಿಚಾರನೆ. ಒಬ್ಬ ಗಂಡನೇ ಹೆಂಡತಿಯನ್ನ ರಕ್ಷಣಾತ್ಮಕವಾಗಿ ನೋಡ್ಕೊಳ್ತಾನೆ, ಅಂಥದ್ರಲ್ಲಿ ಐದೈದು ಜನ ಏನೂ ಮಾಡೋಕ್ಕಾಗ್ತಾ ಇಲ್ಲ. ದ್ರೌಪದಿಯನ್ನ ಒಂದು ದಿನನೂ ನೆಮ್ಮದಿಯಾಗಿ ನೋಡ್ಕೊಳ್ಳಿಕ್ಕಾಗೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ತಗ್ದ ನಿಧಾನವಾಗಿ ದ್ರೌಪದಿಗೆ ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತಾನೆ. ನೋಡು ದ್ರೌಪದಿ, ನಿನಗೆ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಒಂದು ವೇಳೆ ನಿನಗೆ ಸಹಾಯ ಮಾಡಿದ್ರೆ ಹೆಣ್ಣು ಹರಿಬಕ್ಕೋಸುಗವೇ, ಕೇವಲ ಹೆಂಡತಿಯ ಕರ್ತವ್ಯಕ್ಕಾಗಿ ಹೆಂಡತಿಯ ಮಾತನ್ನ ಕೇಳ್ಕೊಂಡು ಅಣ್ಣನ ಆಜ್ಞೆಯನ್ನ ಮೀರಿ ಭೀಮ ನಡ್ದ ಅಂತ ಹೇಳಿ ಕೆಟ್ಟ ಜನ ಮಾತಾಡ್ತಾರೆ. ಕುಂತಿಯ ಮಗ ಭೀಮ ಹೆಂಡತಿಯ ಮಾನರಕ್ಷಣೆಗಾಗಿ ಅಥವಾ ಹೆಂಡತಿಯ ಮಾತನ್ನ ಕೇಳ್ಕೊಂಡು ಅಣ್ಣ ಧರ್ಮರಾಯನ ಆಜ್ಞೆಯನ್ನೇ ಮೀರಿ ನಡೆದ ಅಂತ ಹೇಳಿ ಕೆಟ್ಟ ಜನ ಎಲ್ಲ ಮಾತಾಡ್ಕೊಳ್ತಾರೆ. ಹಂಗಾಗಿ ನೀನೊಂದು ಕೆಲಸ ಮಾಡು, ಹೋಗಿ ಧರ್ಮರಾಯನಿಗೆ ದೂರನ್ನ ಹೇಳು, ನಾನು ಕೂಡ ಧರ್ಮರಾಯನ ಆಜ್ಞೆಯ ಕಣ್ಣಿ ಇದೆಯಲ್ಲ, ಬಂಧನ ಇದೆಯಲ್ಲ, ಅದರಲ್ಲಿ ಬಂದಿಯಾಗಿದ್ದೀನಿ, ಅಸಹಾಯಕ ನಾನು, ನೀನು ಹೋಗಿ ಧರ್ಮರಾಯನಿಗೆ ಹೇಳು, ಅವನು ಏನು ಹೇಳ್ತಾನೋ ಅದನ್ನು ಮಾಡಿದ್ರಾಯ್ತು ಅಂತ ಹೇಳಿ ಭೀಮ ದ್ರೌಪದಿಯ ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಆದರೆ ದ್ರೌಪದಿ ಕೇಳೋದಿಲ್ಲ. ಆಕೆ ಇನ್ನೊಂದಷ್ಟು ಹತ್ತು ರಂಪಾಟವನ್ನು ಮಾಡ್ತಾಳೆ, ಹೇಳ್ತಾಳೆ, ಇನ್ಮೇಲೆ ಜಗತ್ತಿನಲ್ಲಿ ನನ್ನಂತಹ ಹೆಣ್ಣು ಮಕ್ಕಳು ಹುಟ್ಟೋದೇ ಬೇಡ ಅಂತ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವೋಲಂತ, ನನ್ನಂತಹ ಹೆಣ್ಣು ಮಕ್ಕಳು ಈ ಜಗತ್ತಿನಲ್ಲಿ ಹುಟ್ಟೋದೇ ಬೇಡ, ನನ್ನಷ್ಟು ನೋವನ್ನು ಅನುಭವಿಸಿದಂಥವರು ಈ ಭುವನದಲ್ಲಿ, ಈ ಪ್ರಪಂಚದಲ್ಲಿ ಜನಿಸೋದೇ ಬೇಡ. ವೀರರು ಭೀಮನಂಥವರು ಪಾಂಡವರು ನನ್ನ ಜೊತೆಯಲ್ಲಿ ಇದ್ದು ನನ್ನಷ್ಟು ನೋವನ್ನು ಅನುಭವಿಸಿದಂಥವರು ಯಾರಾದರೂ ಇದ್ದಾರಾ ಅಂತ ಹೇಳಿ ದ್ರೌಪದಿ ಜೋರಾಗಿ ಅತ್ತು ಅಲುಪ್ತಾಳೆ, ದುಃಖ ಪಡ್ತಾಳೆ. ಒಂದೊಂದಾಗಿ ತನಗಾದಂತಹ ಅಪಮಾನಗಳ ಲಿಸ್ಟನ್ನು, ಅಪಮಾನಗಳ ವರದಿಯನ್ನು ಹೇಳ್ತಾ ಹೋಗ್ತಾಳೆ ಭೀಮನಿಗೆ. ಐದೈದು ಜನ ಗಂಡಂದಿರಿದ್ದು ಆ ಪಾಪಿ ಕೌರವ ತುಂಬಿದ ರಾಜ್ಯಸಭೆಯಲ್ಲಿ ನನ್ನ ಮುಂದಲೆಯನ್ನ ಹಿಡಿದು ದುಶ್ಯಾಸನನಿಂದ ಎಳೆದು ತರಿಸ್ದ. ಮುಂದಲೆಯನ್ನ ಹಿಡಿದು ಎಳೆದು ತರಿಸಿ ನನ್ನ ವಸ್ತ್ರಾಪವರ್ ವಸ್ತ್ರಾಪಹರಣವನ್ನ ಮಾಡಿಸ್ದ. ವನವಾಸದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸೈಂಧವ ಬಂದು ನನ್ನನ್ನು ಎಳ್ಕೊಂಡೋದ. ಇವಾಗ ಕೀಚಕ ನಾಯಿ ನನಗೆ ಕಾಲಿನಿಂದ ಒದ್ದು ಅಪಮಾನ ಮಾಡಿದ್ದಾನೆ. ಈ ಮೂರು ಬಾರಿ ನಾನು ಅನುಭವಿಸಿದಂತಹ ನೋವು ಸಂಕಟನೆ ಸಾಕು, ಮತ್ತದು ಬರೋದು ಬೇಡ ಅಂತ ಹೇಳಿ ಆಕೆ ತುಂಬಾ ದುಃಖ ಪಡ್ತಾಳೆ. ಮೂರು ಬಾರಿ ಅವಳಿಗೆ ಅಪಮಾನ ಆಗಿದೆ. ಪಾಪಿ ಕೌರವ ತುಂಬಿದ ರಾಜ್ಯಸಭೆಯಲ್ಲಿ ದುಶ್ಯಾಸನನಿಂದ ಮುಡಿಯನ್ನ ಎಳೆದು ತರಿಸಿ ವಸ್ತ್ರಾಪಹರಣವನ್ನ ಮಾಡಿಸ್ತಾನೆ ಒಂದು ಬಾರಿ.
ವನವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ದುಶ್ಶಲೆಯ ಗಂಡನಾದಂತಹ ಸೈಂಧವ ಅಥವಾ ಜಯದ್ರಥ ಆಕೆಯನ್ನ ಕಾಮಾಂಧನಾಗಿ ಹೇಳ್ಕೊಂಡು ಹೋಗ್ತಾನೆ. ಮೂರನೇ ಬಾರಿ ಕೀಚಕ ನಾಯಿ ಕಾಲಿನಿಂದ ಒದ್ದು ಅಪಮಾನ ಮಾಡಿದ್ದಾನೆ. ಈ ಮೂರು ಬಾರಿ ನನಗೆ ಬಂದಂತಹ ಸಂಕಟವೇ ಸಾಕು ಅಂತ ಹೇಳಿ ಆಕೆ ತುಂಬ ದುಃಖ ಪಡ್ತಾಳೆ, ತುಂಬಾನೇ ದುಃಖವನ್ನ ಪಡ್ತಾಳೆ. ಆಮೇಲೆ ಹೇಳ್ತಾಳೆ, ಕಾಲ ಯಮ ಕೆರಳಿ ಬಂದ್ರೂ, ಆ ಯಮನೇ ಕೆರಳಿ ಈ ಐದು ಜನ ಪಾಂಡವರ ಜೊತೆನಲ್ಲಿ ಯುದ್ಧಕ್ಕೆ ಬಂದ್ರೂ ಯಮನನ್ನೇ ಸೋಲಿಸುವಷ್ಟು ಪರಾಕ್ರಮ ಈ ಐದು ಜನ ಪಾಂಡವರಿಗೆ ಇದೆ. ಅಂಥದ್ರಲ್ಲಿ ಪಾಪಿಗಳಿರ ಅಪಕೀರ್ತಿಗೆ ಅಳುಕ್ತಾ ಇದ್ದೀರಾ? ಹೆಣ್ಣಿನ ರಕ್ಷಣೆಗೋಸ್ಕರ ಅಣ್ಣನ ಆಜ್ಞೆಯನ್ನ ಮೀರಿ ನಡೆದ ಅಂತ ಹೇಳಿ ಜನ ಮಾತಾಡ್ತಾರೆ ಅನ್ನೋ ಅಪಕೀರ್ತಿಗೆ ಅಳುಕ್ತಾ ಇದ್ದೀರಲ್ಲ. ರಾಜಕುಲದಲ್ಲಿ ಯಾಕ್ರ ಹುಟ್ಟಿದ್ದೀರಾ ನೀವು? ಹೊಟ್ಟೆ ಬರೀಲಿಕ್ಕೋಸ್ಕರ ಹುಟ್ಟಿದ್ದೀರಾ? ಅನ್ನ ತಿನ್ಲಿಕ್ಕೋಸ್ಕರ ಬದುಕಿದ್ದೀರಾ ನೀವು ಜಗತ್ತಲ್ಲಿ ಅಂತ ಹೇಳಿ ಆಕೆ ಬೈತಾಳೆ. ಯಾರಿಗೆ? ಭೀಮನಿಗೆ. ಆಕೆ ಹಾಗಂತ ಹೇಳ್ದಾಗ, ಅಂದ್ರೆ ಅಷ್ಟೊಂದು ವೀರತನ ಇದ್ದನು ಕೇವಲ ಅನ್ನಕ್ಕೋಸ್ಕರ ಬದುಕಿದಿರಲ್ಲ ನಿಮ್ದು ಒಂದು ಜನ್ಮನ ಅಂತ ಹೇಳಿ ಬೈದಾಗ ಭೀಮನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆಕೆಯ ಮಾತುಗಳನ್ನ ಕೇಳಿ ಕಣ್ಣುಗಳಲ್ಲಿ ನೀರನ್ನ ತುಂಬಿಕೊಳ್ತಾನೆ. ಆಕೆಯ ಮೇಲೆ ಅಂತಃಕರಣ, ಕರುಣೆ, ಮಮತೆ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಅವನ ರೋಷದ ಘನತೆ ಹೆಚ್ಚಾಗತ್ತೆ. ಇಡೀ ತನ್ನ ಶತ್ರುಗಳನ್ನ ಮನದೊಳಗೆ ಹಿಂಡಿ ಹಾಕ್ತಾನೆ, ಮನದೊಳಗೆನೆ ಕೊಂದು ಹಾಕ್ಬಿಡ್ತಾನೆ ಎಲ್ಲ ಶತ್ರುಗಳನ್ನ. ತನುವಿನಲ್ಲಿ ಪುಳಕ, ರೋಮಾಂಚನ ಜಾಸ್ತಿ ಆಗತ್ತೆ. ನಿಧಾನವಾಗಿ ದ್ರೌಪದಿಯನ್ನ ಎಳೆದು ಅಪ್ಪಿಕೊಳ್ತಾನೆ. ದ್ರೌಪದಿಯನ್ನ ಎಳೆದು ಅಪ್ಪಿಕೊಂಡ ಆಕೆಯ ಕಣ್ಣೀರನ್ನ ಸೆರಗಿನಿಂದ ಒರೆಸ್ತಾ ಆಕೆಯ ಕುರುಳನ್ನ, ಕುರುಳು ಅಂತಂದ್ರೆ ಕೂದಲು, ಕೂದಲನ್ನ ನೇವರಿಸ್ತಾನೆ. ಆಕೆಯ ಗಲ್ಲವನ್ನ ಹಿಡಿದು ಮುದ್ದಾಡ್ತಾನೆ. ಮಂಚದ ಪಕ್ಕದಲ್ಲಿ ಇದ್ದಂತಹ ಒಂದು ಗಿಂಡಿಯ ನೀರಿನಿಂದ ಆಕೆಯ ಮುಖಕಮಲವನ್ನ ತೊಳಿತಾನೆ. ಇದು ದೈಹಿಕವಾಗಿ ಆಕೆಯನ್ನ ಸಮಾಧಾನಪಡಿಸುವಂತಹ ರೀತಿ. ಅಂದ್ರೆ ಮಾನಸಿಕ ಮಾನ ಮನಸ್ಸಿಗೆ ಇಷ್ಟ ಆಗುವ ರೀತಿನಲ್ಲಿ ಮಾತಾಡೋದು ಬೇರೆ, ಏನನ್ನೂ ಹೇಳ್ದೇನೆ ಅವಳನ್ನ ಸಮಾಧಾನ ಪಡಿಸಿದಂತಹ ರೀತಿಯದು ಕೇವಲ ಸಂಜ್ಞೆಗಳಲ್ಲಿ. ಅದಾದ ನಂತರ ಹೇಳ್ತಾನೆ, ಅರಸಿ ಬಿಡು ಬಿಡು ಕಾತಿಯನು, ನಿನ್ನ ದುಃಖ, ನಿನ್ನ ಸಂಕಟ, ನಿನ್ನ ನೋವು, ನಿನ್ನ ಕೋಪ ಏನಿದೆಯಲ್ಲ ಅದೆಲ್ಲದನ್ನ ಇವತ್ತಿಗೆ ಬಿಟ್ಟಾಕು ಅಂತ ಹೇಳಿ ಹೇಳ್ತಾನೆ. ಬಿಡು ಬಿಡು ಕಾತಿಯನು, ವಿಸ್ತರಿಸಲೇಕೆ ಅಣ್ಣನ ಆಜ್ಞೆಯನ್ನ ಅಂತ ಹೇಳಿ. ಆ ಧರ್ಮರಾಯನ ಆಜ್ಞೆ ಇದೆಯಲ್ಲ, ಅಣ್ಣನ ಆಜ್ಞೆ, ಆ ಅಣ್ಣನ ಆಜ್ಞೆಯನ್ನ ವಿಸ್ತರಿಸಿದ್ರೆ ತಾನೇ ನಾನು ಆ ಕೀಚಕನನ್ನ ಕೊಲ್ಲಿಕ್ಕಾಗೋದಿಲ್ಲ. ನಾನು ಇವಾಗಲೇ ಈ ಕ್ಷಣನೇ ಅಣ್ಣನ ಆಜ್ಞೆಯನ್ನ ಮೀರಿ ನಡೆದಿದ್ದೇನೆ, ಹೋಗು ಆ ಕೀಚಕನನ್ನ ನಾನು ಕೊಲ್ತೀನಿ ಅಂತ ಹೇಳಿ ಸಮಾಧಾನವನ್ನ ದ್ರೌಪದಿಗೆ ಹೇಳ್ತಾ ಇದ್ದಾನೆ. ಎಷ್ಟು ಚಂದ ಹೇಳ್ತಾನೆ ಅಂತಂದ್ರೆ, ಆ ಕೀಚಕನ ಹೊಟ್ಟೆಯನ್ನ ಬಗಿತೀನಿ. ನಿನ್ನ ಹೊಟ್ಟೆಗೆ ಒದ್ದು ಅಪಮಾನ ಮಾಡಿದ್ದಾನೆ ಹೌದಲ್ಲ ಅವನು, ಅವನ ಹೊಟ್ಟೆಯನ್ನ ಬಗಿತೀನಿ ಅಂತ ಹೇಳಿ ಹೇಳ್ತಾನೆ. ನಸು ಮಿಸುಕಿದಡೆ, ಅಯ್ಯೋ ಕೀಚಕನನ್ನ ಕೊಂದ ಅಂತ ಏನಾದರೂ ವಿರಾಟ ವಂಶದವರು ಆ ಕಡೆ ಈ ಕಡೆ ಮಿಸ್ಕಾಡಿದ್ರು ಅಂತಂದ್ರೆ ಇಡೀ ವಿರಾಟ ವಂಶವನ್ನೇ ನಾಶ ಮಾಡ್ತೀನಿ. ಇಡೀ ವಿರಾಟ ವಂಶವನ್ನ ನಾಶ ಮಾಡಿದಾಗ ನಾವೇ ಇಲ್ಲಿರೋದು ಅಂತ ಏನಾದರೂ ಆ ಕೌರವನಿಗೆ ಗೊತ್ತಾದ್ರೆ, ಆ ದುರ್ಯೋಧನನಿಗೆ ಗೊತ್ತಾದ್ರೆ ಅವನ ಇಡೀ ಸೈನ್ಯವನ್ನ ಕುಸುರಿ ಹೊಸಕಿ ಹಾಕಿದ ಹಾಗೆ ಹೊಸಕಿ ಹಾಕ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಓ, ನಾನು ಅದೆಲ್ಲ ಮಾಡಿದ್ದನ್ನ ನೋಡಿ ದೇವತೆಗಳು ಭೀಮ ಕಷ್ಟವನ್ನ ಎಸಗ್ಬಿಟ್ಟ, ಕಷ್ಟ ಮಾಡ್ಬಿಟ್ಟ ಅಂತ ಏನಾದರೂ ಅಂದ್ರು ಅಂತಂದ್ರೆ ದೇವತೆಗಳನ್ನು ಬಿಡೋದಿಲ್ಲ, ಅವರ ಮುಖವನ್ನು ಅಮರಾದ್ರಿನಲ್ಲಿ ಕೈಲಾಸ ಪರ್ವತಕ್ಕೆ ಹಾಕಿ ತಿಕ್ಕಿ ಬಿಡ್ತೀನಿ, ಹೋಗು ಆ ಕೀಚಕನನ್ನ ಬೆಳಗಾಗೋದ್ರೊಳಗೆ ಕೊಂದು ಹಾಕಿರ್ತೀನಿ ನಾನು ಅಂತ ಹೇಳಿ ದ್ರೌಪದಿಗೆ ಸಮಾಧಾನವನ್ನ ಹೇಳಿ ಭೀಮ ಕಳಿಸ್ತಾನೆ. ಇದು ಈ ಪದ್ಯದ ಸಂಪೂರ್ಣ ಸಾರಾಂಶ. ಇಲ್ಲಿ ನಿಮಗೆ ನಾಲ್ಕು ನಾಲ್ಕು ಅಂಕದ ಐದು ಪ್ರಶ್ನೆಗಳಿದೆ. ಐದಕ್ಕೂ ಇದರೊಳಗೆ ಉತ್ತರ ಸಿಗ್ತದೆ. ಧನ್ಯವಾದಗಳು.